ನಮಸ್ಕಾರ ವೀಕ್ಷಕರೇ ಜನಶಕ್ತಿ ವೈಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ನಾನು ನಾಗ್ವೇನಿ ಹುಕ್ಕೇರಿ ಸುದ್ದಿ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಅಂಬೇಡ್ಕರ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯ ದುರಿಗೆ ಧ್ವಜಾರೋಹಣ ಹಾಗೂ ಸಂಗೊಳ್ಳಿ ರಾಯನ ಪುತ್ಥಳಿಯ ದುರಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು ಶ್ರೀರಾಮ ಸೇನೆಯ ರಾಷ್ಟ್ರ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಅಂಬೇಡ್ಕರ್ ಯುವಕ ಮಂಡಳ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಮಂಡಳ ವತಿಯಿಂದ ಅತಿ ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನ ಚರಣೆಯನ್ನ ಮಾಡಲಾಯಿತು ಶ್ರೀರಾಮ ಸೇನೆಯ ರಾಷ್ಟ್ರಾಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಅವರು ಹಾಗೂ ಅಂಬೇಡ್ಕರ್ ನಗರ ಯುವಕ ಮಂಡಳ ಕ್ರಾಂತಿವೀರ ಸಂಗೊಳ್ಳಿ ರಾಯನ ಯುವಕ ಮಂಡಳ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಸಂಗೊಳ್ಳಿ ರಾಯನ ಪುತ್ಥಳಿಗೆ ಪೂಜೆ ಸಲ್ಲಿಸಲಾಯಿತು ಗ್ರಾಮದ ಎಲ್ಲಾ ಹಿರಿಯ ಹಾಗೂ ಕಿರಿಯರು ಒಟ್ಟಿಗೆ ಕೂಡಿ ಸ್ವಾತಂತ್ರ್ಯ ಹಬ್ಬವನ್ನ ಆಚರಿಸಲಾಯಿತು ಹಾಗೂ ಶ್ರೀರಾಮ ಸೇನೆಯ ರಾಷ್ಟ್ರಾಧ್ಯಕ್ಷರು ಮಾಧ್ಯಮದೊಂದಿಗೆ ಮಾತನಾಡಿದರು ಈ ಸಂದರ್ಭದಲ್ಲಿ ಅಕ್ಷಯ್ ತಳವಾರ್ ಮಂಜುನಾಥ್ ತಳವಾರ್ ಮಹಂತೇಶ್ ಜೋಶಿ ರಾಜೇಂದ್ರ ಬಾಳನಾಯ್ಕ್ ಪ್ರತಾಪ್ ಬಡಿಗೇರ್ ರಾಮಣ್ಣ ಚಂದ್ರಗಿ ರಾಜೇಂದ್ರ ಕಾಂಬಳೆ ಶಿವಾನಂದ್ ಮೆಳವಂಕಿ ಅಣ್ಣಪ್ಪ ಕರಿಗಾರ್ ಶಿವರಾಜ್ ಅಂಬಾರಿ ಉದಯ್ ಗಂಡವ್ವಗೋಳ ಮಹೇಶ್ ಚಂದರ್ಗಿ ಹಾಲಪ್ಪ ಮಗದುಂ ಅಶೋಕ್ ಎರ್ನಾಳ್ ಮಹಾಂತೇಶ್ ಚಂದರ್ಗಿ ಜಯಾನಂದ್ ಸನದಿ ಅಜಯ್ ಹರವಲ್ಲೆ ಷಣ್ಮುಖ್ ದೇವರಮಣಿ ಹಾಗೂ ಅನೇಕ ಗುರು ಹಿರಿಯರು ಮತ್ತು ಕಿರಿಯರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಶಿವಾಜಿ ಎನ್ ಬಾಲೇಶ್ಗೋಳ್ ಜನಶಕ್ತಿ ವಾಯ್ಸ್ ನ್ಯೂಸ್ ಹುಕ್ಕೇರಿ ಇವತ್ತು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಣೆಯನ್ನು ಅತ್ಯಂತ ಆನಂದದಿಂದ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಲಾಗತ್ತೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕ ರಕ್ಷಿ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಪುತ್ಥಳಿ ಎದುರುಗಡೆಗೆ ಸ್ವಾತಂತ್ರ್ಯ ದಿನೋತ್ಸವದ ಆಚರಣೆ ಮಾಡಲಾಗತ್ತೆ ಮಾಡಲಾಗಿದೆ ಸೊ ಇಲ್ಲಿ ಧ್ವಜಾರೋಹಣ ಆಯಿತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಲಾಯಿತು ಈ ಒಂದು ಸ್ವಾತಂತ್ರ್ಯ ಎಪ್ಪತ್ತೆಂಟು ವರ್ಷದ ಹಿಂದೆ ಸಾವಿರಾರು ಜನ ಲಕ್ಷಾಂತರ ಜನ ಹೋರಾಟ ಬಲಿದಾನ ರಕ್ತವನ್ನು ಚೆಲ್ಲಿ ನಮ್ಮ ದೇಶವನ್ನು ಮೊಘಲರಿಂದ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನ ಪಡೆದಂಥ ಅತ್ಯಂತ ಶ್ರೇಷ್ಠ ದಿನ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಸೊ ಇಡೀ ಜಗತ್ತಿನ ಒಂದು ಐತಿಹಾಸಿಕವಾದಂಥ ಸ್ಮರಣೆ ಇಡಬೇಕಾದಂಥ ದಿನ ಇದು ಆದರೆ ನಮಗೆ ದುಃಖದ ಸಂಗತಿ ನೋವಿನ ಸಂಗತಿ ಇನ್ನೂ ಸಾಕಷ್ಟು ಜನರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ರೈತರಿಗಿರಬಹುದು ಕಾರ್ಮಿಕರಿಗಿರಬಹುದು ದಲಿತರಿಗಿರಬಹುದು ಹೀಗೆ ಅನೇಕ ಜನರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಯಾರು ಧನವಂತರಿದ್ದಾರೆ ಹಣವಂತರಿದ್ದಾರೆ ಯಾರು ಜಾತಿವಂತರಿದ್ದಾರೆ ಸೊ ಅವರಿಗೆ ಮಾತ್ರ ಇವತ್ತಿನ ಸ್ವಾತಂತ್ರ್ಯ ಸಿಕ್ಕಿದೆ ರಾಜಕೀಯ ಅಧಿಕಾರ ಭ್ರಷ್ಟ ವ್ಯವಸ್ಥೆಯಲ್ಲೂ ತೊಡಗಿದೆ ಸೊ ಅದನ್ನು ಧಿಕ್ಕರಿಸಿ ಡಾಕ್ಟರ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡೋಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಇವತ್ತು ಹೋರಾಟ ಮಾಡುವಂಥ ದಿನ ಇವತ್ತಿಗೂ ಕೂಡ ಇದೆ ಸೊ ಆ ಸ್ವಾತಂತ್ರ್ಯವನ್ನು ಮತ್ತೆ ನಾವು ಹೋರಾಟ ಮಾಡಿ ಎಲ್ಲರೂ ಸಾಮಾಜಿಕ ಆರ್ಥಿಕ ಸಮಾನತೆ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ಸಿಗೋ ಹಾಗೆ ನಾವೆಲ್ಲರೂ ಹೋರಾಟ ಮಾಡೋಣ ಅನ್ನುವಂಥ ಈ ಹಿನ್ನೆಲೆಯಲ್ಲಿ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೆ ಡಾಕ್ಟರ್ ಅಂಬೇಡ್ಕರ್ ಅಂಬೇಡ್ಕರ್ ಅವರಿಗೆ

bus